ಎಲ್ರಿಗೂ. ಇವತ್ತು sunday ದಿನ ಏನೆಲ್ಲ ವೆರೈಟಿ ಅಡುಗೆ ಮಾಡಿದ್ದೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತೇಳಿ. ಬೆಳಗ್ಗೆ ತಿಂಡಿಗೆ ಚುರುಮುರಿ ಸೂಸ್ಲ ಮಾಡಿದ್ದೆ. ನಮ್ಮ ಕಡೆ ಅಂತೂ ಇದನ್ನು ಎಲ್ಲರೂ ಮಾಡೇ ಮಾಡ್ತಾರೆ. ಯಾಕಂದ್ರೆ sunday ಮಾತ್ರ ನಾನೆಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳಂತ ಹೇಳ್ಬೋದು. ಯಾಕಂದ್ರೆ ನನಗೆ ಟೈಮು ಸೇವ್ ಆಗುತ್ತೆ. ಇನ್ನೊಂದು ಡೈಲಿ ಮಕ್ಳ ಬಾಕ್ಸಿಗೋಸ್ಕರ ಮಕ್ಳಿಗೆ ಇಷ್ಟ ಆಗೋದು ಮಾಡೋದ್ರಿಂದ ಅದಕ್ಕೆ ಏನಂದ್ರೆ ನಮಗೆ ಏನು ಇಷ್ಟ ಅನ್ನೋದಕ್ಕೆ sunday ಮಾತ್ರ ನಮ್ಮಿಬ್ಬರ ಇಷ್ಟದ ಪ್ರಕಾರ ಅಡುಗೆಗಳನ್ನು ಮಾಡ್ತೀನಿ. ಚುರುಮುರಿ ಸೂಸ್ಲದ log ಹಾಕಿದ್ದೆ ನಾನು, ಹಾಗಾಗಿ ವಿಡಿಯೋ ಸುಮ್ಮನೆ ತಿಂಡಿ ಮಾಡಿದ್ದಷ್ಟೇ ಹಾಕಿದ್ದು.
ನವೋದಯ ಸಿಲೆಬಸ್ ಒಳಗ ಒಂದು ಚಾಪ್ಟರ್ ಯಾವುದು ಅಂತಂದ್ರ ಪ್ಯಾರಾಗ್ರಾಫ್. ಪ್ಯಾರಾಗ್ರಾಫ್ ಅಂದ್ರೆ ನಿಮಗೊಂದು ಸ್ಟೋರಿ ಕೊಡ್ತಾರ, ಆ ಸ್ಟೋರಿ ಒಳಗ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ನ ನೀವು ಕಂಡು ಹಿಡಿಬೇಕು. ಆ ಪ್ಯಾರಾ ಓದ್ಬೇಕು ಮೊದಲು. ಒಂದು ಪ್ಯಾಸೇಜ್ ಕೊಟ್ಟಿರ್ತಾರಲ್ಲ, ಆ ಪ್ಯಾಸೇಜ್ನ ನೀಟಾಗ ಓದ್ಬೇಕು. ಆ ಓದಿದ ಮೇಲೆ ಅದ್ರೊಳಗ ಕ್ವಶನ್ಸ್ ಇರ್ತಾವ. ಆ ಕ್ವಶನ್ ಒಳಗ ಗ್ರಾಮರು ಇರುತ್ತೆ, ವಿತ್ ಆ ಪ್ಯಾಸೇಜಿಗೆ ಸಂಬಂಧಪಟ್ಟಿದ್ದು ಕ್ವಶನ್ಸು ಅದ್ರೊಳಗಿರುತ್ತೆ. ಅದಕ್ಕೆ ಪ್ಯಾಸೇಜ್ ಓದು ಮುಂದ ನೀಟಾಗ ನಿಧಾನಾಗ ಓದ್ಬೇಕು. ನೀಟಾಗ ನಿಧಾನಾಗ ಓದಂದ್ರ ನಮ್ಮ ಮಿಸ್ ಅಂತೇಳಿ ಮತ್ತೆ ಇಡೀ ದಿನ ಅದನ್ನೇ ಓದೋದಲ್ಲ, ಫಟಾಫಟಾಗಿ ಓದ್ಬೇಕು, ಈಸಿಯಾಗಿ ಓದ್ಬೇಕು. ನಿಮಗೆ ಏನಂದ್ರ ಕ್ವಶನಿಗೆ.
ಇನ್ನು 1 ಗಂಟೆ ಟ್ಯೂಷನ್ ಮುಗಿದ್ಮೇಲೆ ಮಧ್ಯಾಹ್ನ ಊಟಕ್ಕೆ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡಿದ್ದೆ ನಾನು. ಬದ್ನಿಕಾಯಿ ಚಪಾತಿ ಮಾಡಿದ್ದೆ. ಬದ್ನಿಕಾಯಿ ಮಾಡಿಟ್ಟು ಚಪಾತಿ ಮಾಡಿದೆ, ಆದರೆ ಅದು ವಿಡಿಯೋ ಹಿಂದೆ ಮುಂದೆ ಆಗೈತಿ. ಫಸ್ಟ್ ಚಪಾತಿ ಮಾಡೋದು ಬಂದೈತಿ, ಆಮೇಲೆ ವಿಡಿಯೋ ಬದ್ನಿಕಾಯಿದು ಆಗೈತಿ. ಹಾಗಾಗಿ ಫಸ್ಟ್ ಚಪಾತಿ ಮಾಡೋದು ಬರತೈತಿ ನಿಮಗೆ. ಇನ್ನೊಂದು sunday Navodaya Morarji tuition ಇರೋದ್ರಿಂದ ಅಡುಗೆ ಮಾತ್ರ ಸ್ವಲ್ಪ ಮಧ್ಯಾಹ್ನಕ್ಕೆ ಫಾಸ್ಟಾಗಿ ಮಾಡಬೇಕಾಗತ್ತೆ. ಯಾಕಂದ್ರೆ ಅವರು ಬೆಳಗ್ಗೆ 10 ಗಂಟೆಗೆ ಬಂದು 1 ಗಂಟೆಗೆ ಹೋಗ್ತಾರ. ಅವ್ರು ಹೋದ ತಕ್ಷಣನ ಅಡುಗೆಗೆ ನಿಂತ್ಕೊಂಡು ಅಡುಗೆ ಮಾಡಬೇಕು. ಅಂದ್ರೆ 2 ಗಂಟೆ ಆಗುತ್ತೆ ನಮ್ಗೆ ಮಧ್ಯಾಹ್ನ ಊಟದ ಟೈಮಿಗೆ. ಮತ್ತು ಆಮೇಲೆ ಭಾನುವಾರ ಮಾತ್ರ ಇಲ್ಲಿ ಸಂತೆ ಇರುತ್ತೆ, ಸಂತೆ ಒಂದು ತೊಗೊಂಬರಕ್ಕೆ ಹೋಗ್ಬೇಕು. ತರಕಾರಿ ತೊಗೊಂಡು sunday ಮಾತ್ರ ತರಕಾರಿ ತರಕ್ಕೆ ಹೋಗೋದು. ಯಾಕಂದ್ರೆ sunday ತೊಗೊಂಬಂದ್ವಿ ಅಂದ್ರೆ ಉಳಿದ ದಿನವೂ ಬರುತ್ತೆ, ಆದ್ರೇನು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. sunday ಆದ್ರೆ ಹಣ್ಣು ತರಕಾರಿ ಎಲ್ಲ ಒಂದೇ ದಿನ ತಂದುಬಿಡ್ಬೋದು. ಒಂದು ವಾರದ ಪೂರ್ಣ ತೊಗೊಂಬಂದ್ಬಿಡ್ತೀನಿ ನಾನು ಎಲ್ಲ. ಈಗ ಚಪಾತಿ ಬದ್ನಿಕಾಯಿ ಮಾಡ್ತಾ ಇರೋದು. ಇನ್ನೊಂದು ಚಂದಂದು sunday ದಿನಾನು ಅವನು ಯೂನಿಫಾರ್ಮ್ ತೊಳೆದು ಅವನು ಐರನ್ ಒಂದು ಮಾಡಬೇಕು. ಐರನ್ ಮಾಡಿದ ಮೇಲೆ ಅವನಿಗೆ ಒಂದು ಆ್ಯಕ್ಟಿವಿಟೀಸ್ ಕೊಟ್ಟಿದ್ದರು. ಅವನ ಆ್ಯಕ್ಟಿವಿಟೀಸ್ ಏನಂದ್ರೆ ಪಾಸ್ಪೋರ್ಟ್ ಮಾಡಿಕೊಡ್ರಿ ಅಂಥೇಳಿ. ಅದಕ್ಕೆ ರಾತ್ರಿಗೆ ಪಾಸ್ಪೋರ್ಟ್ ಮಾಡಿಕೊಡ್ತೀವಿ ಅಂಥೇಳಿ ಸುಮ್ಮನೆ ಹಾಗೆ ಅವನಿಗೆ ಆ್ಯಕ್ಟಿವಿಟಿ ಮಾಡೋಕಂತ ಕೊಟ್ಟಿದ್ವಿ. ಯಾವ ರೀತಿ ಪಾಸ್ಪೋರ್ಟ್ ಎದಕ್ಕೆ ಉಪಯೋಗ ಆಗುತ್ತೆ ಅಂಥೇಳಿ. ಯಾಕಂದ್ರೆ ಆ ರೀತಿ ನಾವು ಮಾಡೋದ್ರಿಂದ ನಮಗೂ ಒಂದು ರೀತಿ ಏನು ಅಂದ್ರೆ ಖುಷಿ. ಮಕ್ಕಳ ಆ್ಯಕ್ಟಿವಿಟಿಯಿಂದನೇ ನಾವು ಎಲ್ಲ ರೀಕಾಲ್ ಮಾಡ್ದಂಗೆ ಆಗುತ್ತೆ ಎಲ್ಲ ಆ್ಯಕ್ಟಿವಿಟೀಸ್ಗಳು.
ನಾವು ಕಲಿ ಮುಂದೆ ಮಾಡೋದಕ್ಕೂ ಇವಾಗ ಮಾಡೋದಕ್ಕೂ ವ್ಯತ್ಯಾಸ ಅನ್ಸುತ್ತೆ. ಅವಾಗ ನಾವೇ ನಮಗೆ ಹೆಂಗೆ ತಿಳಿತೈತೆ ಆ ರೀತಿ ಮಾಡಿರ್ತೀವಿ. ಇವಾಗ ಹೆಂಗಂದ್ರೆ ಮಕ್ಳಿಗೆ ಖುಷಿಗೋಸ್ಕರ ನಾವು ನೀಟಾಗಿ ಮಾಡಲಿ ಅನ್ನೋದೇನು ಖುಷಿ ಇರುತ್ತಲ್ಲ, ಅದು ಒಂದು ರೀತಿ ಏನೋ ಒಂಥರ ತೃಪ್ತಿ ಅನ್ನಂಗೆ. ನಾವು ಪೇರೆಂಟ್ಸ್ ಆಗಿ ಅದನ್ನು ನಿಭಾಯಿಸು ಮುಂದಿರೋ ತೃಪ್ತಿ ಯಾವುದ್ರಾಗೂ ಇರೋಂಗಿಲ್ಲ. ಹಾಗಾಗಿ ಪಾಸ್ಪೋರ್ಟ್ ವೀಡಿಯೋನೂ ಐತೆ, ನಿಮಗೂ ಯಾರಿಗಾದರೂ ನಿಮ್ಮ ಮಕ್ಕಳಿಗೂ ಉಪಯೋಗ ಆಗಲಿ ಅಂಥೇಳಿ. ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಅವನಿಗೆ ಮಾಹಿತಿನೂ ಹೇಳಿ ನಾನು ಹಂಗೆ.
ಮಕ್ಕಳಿಗೆ ಯಾವುದೇ ಆ್ಯಕ್ಟಿವಿಟೀಸ್ ಕೊಡಲಿ, ನಮ್ಮ ಚಂದುಗ ಸಂಡೇಗೊಮ್ಮೆ ಅವ್ನಿಗೇನಂದ್ರೆ ಒಂದೊಂದು ಆ್ಯಕ್ಟಿವಿಟೀಸ್ ಅಂತ ಕೊಡ್ತಾರೆ. ಒಂದು sunday craft work, ಒಂದು sunday drawing, ಮತ್ತು ಒಂದು sunday ಬಂದು ಏನಾರ ಆ್ಯಕ್ಟಿವಿಟೀಸ್ ಥರ, ಇನ್ನೊಂದು ಡ್ರಾಯಿಂಗ್. ನೆಕ್ಸ್ಟು ಫೋರ್ತ್ sunday ಏನು ಮಾಡ್ತಾರೆ, ಅವನೇ ಆ್ಯಕ್ಟಿವಿಟಿ ಅಂದರೆ ಏನಾದರೂ ಡ್ರಾಯಿಂಗ್ ಆಗಿರಬೇಕು, ಇಲ್ಲ ಕಸದಿಂದ ರಸ ಯೂಸ್ಲೆಸ್ ಇರೋದನ್ನು ಯೂಸ್ ಮಾಡಿಕೊಂಡು ಮಾಡೋ ಥರ ಹಿಂಗೆ ಪ್ರತಿ ಸಂಡೇನೂ ಒಂದೊಂದು ಕೊಡ್ತಾರೆ. ಅವನಿಂದನೂ ನಮಗೂ ಮಾಡೋಕೆ ಒಂಥರ ಹುರಿದುಂಬಿಸ್ದಂಗೆ ಅನ್ನಿಸ್ತಿರ್ತೈತಿ. ಹಾಗಾಗಿ ಇವತ್ತು ಪಾಸ್ಪೋರ್ಟ್ ಮಾಡೋದಿತ್ತು, ಆದರೆ ಎಲ್ಲ ಮಾಡ್ಸೋದು ನಾವು ಅವ್ನ ಕಡೆನೇ ಮಾಡಿಸ್ತೀವಿ. ಆದ್ರೆ ನಮಗೆ ಏನಂದ್ರೆ ಅವನ ಜೊತೆ ಕುತ್ಕೊಂಡು ಅದ್ರ ಬಗ್ಗೆ ಫಸ್ಟ್ ಎಲ್ಲ ಹೇಳಿ ಆಮೇಲೆ ಏನು ಮಾಡ್ತೀವಿ ಅಂದ್ರೆ ಅವನಿಗೆ ಅದನ್ನು ಮಾಡೋಕಂತ ಕೊಡ್ತೀವಿ. ಅಂದರೆ ಈ ರೀತಿ ಮಾಡಬೇಕು ಒಂದೇ ದಿನ ಅಂದ್ರೆ ಅವ್ನಿಗೆ ಮಾಡೋಕ್ಕಾಗಂಗಿಲ್ಲ. ಇನ್ನೊಂದು ಅದ್ರ ಬಗ್ಗೆ ಏನೂ ಗೊತ್ತಿರದೆ ಮಾಡೋಕೆ ಹಚ್ಚಿದ್ರೂ ಇಲ್ಲಿ ಬೆಂಗಳೂರಾಗಂತೂ ಮಕ್ಕಳಿಗೆ ಕ್ಕಿಂತನೂ ಜಾಸ್ತಿ ಪೇರೆಂಟ್ಸಿಗೆ ಆ್ಯಕ್ಟಿವಿಟೀಸ್ ಕೊಟ್ಟಂಗಿರುತ್ತೆ. ಆದ್ರೂ ನಾವೇನಂದ್ರೆ ಫಸ್ಟ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಆಮೇಲೆ ಏನಂದ್ರೆ ಅವ್ನಿಗೆ ಅದನ್ನೇ ಮಾಡೋಕಂತ ಕೊಡ್ತೀವಿ. ನಾವೇ ಏನು ಮಾಡಂತ ಕೊಡೋಂಗಿಲ್ಲ. ಈಗ ಡ್ರಾಯಿಂಗ್ ಆದರೂ ಅಷ್ಟೇ, ಈ ರೀತಿ ಮಾಡಬೇಕು ಅಂತ ಮೊದಲು ಒಂದು ಪೇಜಲ್ಲಿ ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ಏನು ಅವ್ನ ಬುಕ್ ಇರುತ್ತೆ ಅದ್ರಲ್ಲಿ ವರ್ಕ್ ಮಾಡೋಕಂತ ಕೊಡ್ತೀವಿ. ಇನ್ನೊಂದು ಯಾರೆಲ್ಲ ಬದ್ನೆಕಾಯಿ ಮಾಡ್ಕೊಂಡಿರಲ್ಲ ಅವ್ರು ಬದ್ನೆಕಾಯಿ ಚಪಾತಿ ಮಾಡಿಕೊಡ್ರಿ, ಅನ್ನಕ್ಕೂ ಚಂದ ಇರ್ತೈತಿ. ಹಾಗಾಗಿ ಬದ್ನೆಕಾಯಿ ಚಪಾತಿ ಜಾಸ್ತಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಈಗ ನಾನು ಪಲ್ಯ ಚಪಾತಿ ಮಾಡಿ ಆಮೇಲೆ ಅನ್ನ ಸಾಂಬಾರು ಒಂದು ಮಾಡಬೇಕು. ಅಷ್ಟೊತ್ತಿಗೆ 2 ಗಂಟೆ ಆಗುತ್ತೆ. ಊಟ ಮಾಡಿ ತರಕಾರಿ ತರಕ್ಕೆ ಹೋಗ್ಬೇಕು. ತರಕಾರಿ ತೊಗೊಂಡು ಬಂದು ಅವನದೊಂದು ಪಾಸ್ಪೋರ್ಟು ರೆಡಿ ಮಾಡ್ಬೇಕಾಗೈತಿ. ಪಾಸ್ಪೋರ್ಟು ಎದಕ್ಕೆ ಉಪಯೋಗ, ಅದರಿಂದ ಏನು ಉಪಯೋಗ, ಅದನ್ನು ತೊಗೊಂಡು ಎಲ್ಲಿ ಹೋಗಬೇಕು, ಅದಕ್ಕೆ ಎಷ್ಟು ದಿನ ಪಾಸ್ಪೋರ್ಟಿಗೆ ನಾವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಅದು ಎಷ್ಟು ದಿನ ಬರುತ್ತೆ ಅಂಥೇಳಿ ಅವನಿಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಹಂಗೆ ನಾ ಹೇಳ್ತಾ ಅಡ್ಗೆ ಮಾಡಾತಿದ್ದೆ. ಅವನು ಅಂದ್ರೆ ಫಸ್ಟ್ ಏನು ಹೇಳಿದ್ದು ಕೇಳಿಸ್ಕೊತಾನೆ, ಏನು ಬೇಡ ಅದು ಇದು ಅನ್ನಂಗಿಲ್ಲ.
ಇನ್ನು ಸ್ವಲ್ಪ ಉಪ್ಪಿನಕಾಯಿ ಹಾಕಿಟ್ಕೊಂಡ್ರೆ ಆಯ್ತು ಅಂತೇಳಿ ಮಾವಿನಕಾಯಿ ನಾನು ಪಾಸ್ಪೋರ್ಟ್ ರೆಡಿ ಮಾಡೋ ಮುಂದೆ ನಮ್ಮ ಮನೆಯವರಿಗೆ ಮಾವಿನಕಾಯಿ ಕಟ್ ಮಾಡಿಸ್ಕೊಳತ್ತಿದ್ದೆ. ಅವ್ರು ಕಟ್ ಮಾಡತ್ತಿದ್ರು. ಅದು ಏನೋ ಒಂದು ರೀತಿ ಖುಷಿ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ನನ್ನ ಮಗನಿಗೆ ಹೆಲ್ಪ್ ಮಾಡತ್ತಿದ್ದೆ, ನನಗೆ ನಮ್ಮ ಮನೆಯವ್ರು ಹೆಲ್ಪ್ ಮಾಡತ್ತಿದ್ರು. ಹಾಗಾಗಿ ಅದು ಏನೋ ಒಂದು ರೀತಿ ಬಾಂಡಿಂಗ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಅವನ ಕೆಲಸ ಅವನೇ, ಆದ್ರೆ ಅವನೇ ಮಾಡ್ತಿರ್ತಾನೆ, ನಾವು ಮುಂದಿರಬೇಕು. ಇನ್ನೇನು ಮಾವಿನಕಾಯಿ ಸೀಸನ್ನು ಜಾಸ್ತಿ ಮುಗ್ದೇ ಹೋಯಿತು. ಹಾಗಾಗಿ ಇನ್ನೇನು ಸಿಗಂಗಿಲ್ಲ ಮಾವಿನಕಾಯಿ ಅಂತೇಳಿ ಅದಕ್ಕೆ ನಾ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಳಕ್ಕೆ ರೆಡಿ ಮಾಡತ್ತಿದ್ದೆ. ಇನ್ನು ಅಷ್ಟೊತ್ತಿಗೆ 7:30 ಆಗಿತ್ತು. ಹಾಗಾಗಿ ಮತ್ತು ರಾತ್ರಿ ಅಡುಗೆಗೆ ಹೀರಿಕಾಯಿ ಪಲ್ಯ ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ ಹೀರಿಕಾಯಿ ಅಲ್ಲೇ ನಾನು ಅವ್ನಿಗೆ ಹೇಳ್ಕೊತಾನ ಅಡುಗೆಗೂ ರೆಡಿ ಮಾಡ್ಕೊಳತ್ತಿದ್ದೆ. ಹಂಗೆ ರೆಡಿ ಮಾಡಿ ಇಡೀ ದಿನ sunday ಅಂತೂ ಬರೀ ಅಡಿಗೆ, ಟ್ಯೂಷನ್ನು, ಕೆಲಸದಾಗ ಹೋದಂಗಾಗುತ್ತೆ. ಇನ್ನು ಅವ್ನ ಯೂನಿಫಾರ್ಮು ತೊಳಿಬೇಕು, ಐರನ್ ಮಾಡಬೇಕು, ಇನ್ನು ಅವಂದೆಲ್ಲ ಹೋಮ್ವರ್ಕ್ ಎಲ್ಲ ಏನಿರುತ್ತೆ ಅದು ಎಲ್ಲ ಹೋಮ್ವರ್ಕ್ ಪ್ರಾಕ್ಟೀಸ್ ಮಾಡಿಸ್ಬೇಕು ಅನ್ನೋದ್ರಾಗ ಇಡೀ sunday ಕೆಲಸ ಆದಂಗೆ ಅನ್ಸುತ್ತೆ. ಇದು ಹೀರಿಕಾಯಿ logನು ನಾನು ಹೀರಿಕಾಯಿ ಪಲ್ಯ ಮಾಡೋ logನು ಆ ರೆಸಿಪಿನ ಅಪ್ಲೈ ಮಾಡೀನಿ. ಯಾರಾದ್ರಿಗೂ ಬೇಕಾಗಿತ್ತು ಅಂದ್ರೆ ಅವರು ಆ ವಿಡಿಯೋನ ನೋಡಿರಿ. ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಯಾಕಂದ್ರೆ ನಮಗೂ ಮಾಡೋದ್ರಿಂದ ಒಂದು ರೀತಿ ಖುಷಿ ಅನ್ನಂಗೆ ಅನ್ಸುತ್ತೆ ಸಬ್ಸ್ಕ್ರೈಬ್ ನೋಡಿದ ತಕ್ಷಣ. ಯಾಕಂದ್ರೆ ಏನೋ ಒಂದು ಮಾಡ್ತಿರ್ತೀವಿ ಅನ್ನೋ ಖುಷಿಯಿಂದ ನಾವು ಒಂದು ಹಂತಕ್ಕೆ ಬರಲಿ ಅನ್ನೋಕ್ಕೋಸ್ಕರ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾಗುತ್ತೆ, ನಮಗೂ ಒಂದು ರೀತಿ ಖುಷಿ ಅನ್ನಂಗೆ ಅನ್ಸುತ್ತೆ. ಕಮೆಂಟ್ ಮಾಡೋದ್ರಿಂದ ನಮಗೆ ಏನು ತಪ್ಪದಾವು ಸರಿ ಅದಾವು ಅನ್ನೋದು ಗೊತ್ತಾಗುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಯಾಕಂದ್ರೆ ನೋಡಿರ್ತೀರಿ, ನೋಡಿದ್ದಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಇಲ್ಲಿಕೊಂದು ಲೈಕ್ ಮಾಡಿರಿ, ಇಲ್ಲಿಕ ಒಂದು ಕಮೆಂಟ್ ಮಾಡಿರಿ. ಮೂರಲ್ಲಿ ಯಾವುದಾದ್ರೂ ಒಂದು ತಪ್ಪದೆ, ನಂದೇ ವಿಡಿಯೋಕ್ಕಂತಲ್ಲ ಯಾರ ವಿಡಿಯೋಕ್ಕಾದರೂ ಅಷ್ಟೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಅದ್ರಲ್ಲಿರೋ ಏನಾದರೂ ಡಿಮೆರಿಟ್ ಇತ್ತು ಅಂದ್ರೆ ಕಮೆಂಟ್ ಮೂಲಕ ಯಾರಿಗಾದರೂ ಅಷ್ಟೇ ತಿಳ್ಸೋಕೆ ಟ್ರೈ ಮಾಡಿರಿ. ಇನ್ನೊಂದು, ನಿಮ್ಮ ಮಕ್ಕಳಿಗೆಲ್ಲ ಆ್ಯಕ್ಟಿವಿಟೀಸ್ ಕೊಟ್ಟಿದ್ರು ಅಂದ್ರೆ ನೀವು ಫಸ್ಟ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಅವರಿಗೆ ಮಾಡಾಕಂತ ಕೊಡ್ರಿ. ಯಾಕಂದ್ರೆ ನಾವು ಮಾಡಿಕೊಟ್ವಿ ಅನ್ನೋ ಖುಷಿ ಇರುತ್ತೆ, ಆದ್ರೆ ನಾವು ಅವ್ರ ಜೊತೆ ಇದ್ವಿ ಅಂದ್ರೆ ಏನಾಗುತ್ತೆ, ಅವರು ನೀಟಾಗಿ ಮಾಡ್ತಾರೆ. ಇನ್ನೊಂದು ನಾವೇ ಮಾಡಿಕೊಟ್ವಿ ಅಂದ್ರೆ ಅವರಿಗೂ ಆ ಖುಷಿ ಇರಂಗಿಲ್ಲ, ನಮಗೂ ಆ ಖುಷಿ ಇರಂಗಿಲ್ಲ. ನಾವು ಹೇಳ್ತಾ ಮಕ್ಳ ಕಡೆ ಮಾಡಿಸೋದ್ರಿಂದ ಏನಾಗುತ್ತೆ, ಅದು ನಮಗೂ ಒಂದು ರೀತಿ ಖುಷಿ ಅನ್ನಂಗೆ ಅನ್ಸುತ್ತೆ, ಅವರಿಗೂ ಏನು ಅನ್ಸುತ್ತೆ, ನಾನೇ ಮಾಡೀನಿ ಅನ್ನೋದು ಒಂದು ಆತ್ಮಬಲ ಅವರಿಗೆ ಬೆಳ್ಕೊಂಡಂಗೆ ಆಗುತ್ತೆ. ಅದಕ್ಕೆ ಯಾರೆಲ್ಲ ನಿಮ್ಮ ಮಕ್ಳಿಗೆ ಆ್ಯಕ್ಟಿವಿಟೀಸ್ ಕೊಟ್ಟಿರ್ತಾರ ಅವರಿಂದನೇ ಮಾಡ್ಸೋಕೆ ಟ್ರೈ ಮಾಡಿರಿ.
ನೋಡ್ರಿ, ಎಲ್ಲ ಜಾಬ್ ಮಾಡೋರಿಗೂ sunday ರಜೆ ಅಂತಿರುತ್ತೆ. ಆದ್ರೆ ಮನ್ಯಾಗಿರೋ ಹೆಣ್ಮಕ್ಳಿಗೆ ಮಾತ್ರ sunday ರಜೆ ಇರೋಂಗಿಲ್ಲ. ಇಡೀ ದಿನ ಕೆಲಸ ಮಾಡ್ದಂಗೆ ಅನ್ಸುತ್ತೆ. ಅದ್ರಾಗ ಸ್ಪೆಷಲಿ ಬೆಂಗಳೂರಾಗಿರೋರಂತೂ ಗಂಡಿಗೂ ಅವತ್ತೇ ರಜೆ, ಮಕ್ಕಳಿಗೆ ಅವತ್ತೇ ರಜೆ ಅಂತ ಬರೀ ಇಡೀ ದಿನ ಒಬ್ಬೊಬ್ಬರು ಮನೆ ಕ್ಲೀನ್ ಮಾಡೋದು, ಇಲ್ಲಿ ಬರೀ ಯೂನಿಫಾರ್ಮ್ ತೊಳೆದು, ಐರನ್ ಮಾಡೋದು, ಅಡುಗೆ ಮಾಡೋದು, ಇದೇ ಒಂದೇ ಕೆಲಸ ನಂಗೆ ಅನ್ಸುತ್ತೆ. ಆದರೂ ಅದರಲ್ಲಿ ನಾನು ಸ್ಪೆಷಲ್ ಅನ್ಕೋಬೋದು. ಯಾಕಂದ್ರೆ ನಾನು ಅಡುಗೆ ಎಲ್ಲ ಕೆಲಸ ಮಾಡಿಕೊಂಡೆ ನಾನು 3 ಅವರು ನವೋದಯ ಮೊರಾರ್ಜಿ ಕ್ಲಾಸ್ನ ಮಾಡಿ ಕವರ್ ಮಾಡ್ತೀನಿ. ಹಾಗಾಗಿ ಅದು ಒಂದು ರೀತಿ ನನಗೆ ಆ ಟೈಮ್ ಅನ್ನೋದ್ರೊಳಗೆ ಕವರ್ ಆಗಿಬಿಡ್ಬೇಕು. 10 ಗಂಟೆ ಅನ್ನೋದ್ರ ನನ್ನ ಮನೆ ಕೆಲಸ ಎಲ್ಲ ಮುಗಿಬೇಕು. 10ರಿಂದ 1 ಗಂಟೆ ತನಕ ನಾ ಯಾವ ಕೆಲಸನೂ ಮಾಡೋಂಗಿಲ್ಲ. ಆಮೇಲೆ 10ರಿಂದ 1 ಗಂಟೆ ತನಕನೂ ಯಾವ ಕೆಲಸ ಮಾಡಬೇಕು ಅನ್ನೋ ಟೆನ್ಷನ್ ಇರೋಲ್ಲ. 1 ಗಂಟೆ ಆದಮೇಲೆ ಇನ್ನೇನಪ್ಪ ಅಡುಗೆ ಮಾಡಬೇಕು ಅನ್ನೋದು. ಆ 3 ಅವರ್ ಮಾತ್ರ ನನಗಾಗಿ ಫ್ರೀಯಾಗಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದಿಲ್ಲ ಒಂದು ಹೆಣ್ಮಕ್ಳು ಒಂದೊಂದು ಕೆಲಸ ಮಾಡಿದ್ರೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಅದು ನಾವು ಮಾಡ್ತಿರ್ತೀವಿ ಅಂದ್ರೆ ಅದು ನಮಗೆ ರೆಸ್ಟೇ ಅದು. ಇನ್ನು 3 ತಾಸು ಏನಂದ್ರೆ ನಾ ಯಾವ ಕೆಲಸನೂ ಮಾಡೋಂಗಿಲ್ಲ. 3 ತಾಸು ಅದು ನನಗಾಗೆ ಮೀಸಲಿರುತ್ತೆ ಅಂತ ಹೇಳ್ಬೋದು. ಇಷ್ಟೆಲ್ಲ ಕೆಲಸ ಮಾಡಿದರು ಅದರೊಳಗೂ 3 ಅವರು ನನಗಾಗೆ ಇರುತ್ತೆ ಅನ್ನೋದು ಒಂದು ಖುಷಿ. ರಾತ್ರಿಗೆ ಹೀರಿಕಾಯಿ ಪಲ್ಯ, ರೊಟ್ಟಿ ಮತ್ತು ಮೂಲಂಗಿ ಪಚಡಿ ಮಾಡಿದ್ದೆ. ಪ್ಲೀಸ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you, ಧನ್ಯವಾದಗಳು.